ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಎಲ್ಲರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಪ್ರತಿ ವರ್ಷ ಶಿವರಾತ್ರಿ ಹಬ್ಬದಂದು ವಿಶಿಷ್ಟವಾದಂತಹ ಮತ್ತು ವಿನೂತನವಾದಂತಹ ಮತ್ತು ಸಮಾಜಮುಖಿಯಾದಂತಹ ಅಭಿಯಾನಗಳನ್ನು ಮಾಡ್ತಾ ಬಂದಿದೆ. ಅದರಲ್ಲೂ ಕೂಡ ಪರಮೇಶ್ವರನಿಗೆ ಅತ್ಯಂತ ಪ್ರಿಯವಾಗುವಂತಹ ಅಭಿಯಾನಗಳನ್ನೇ ಪ್ರತಿ ವರ್ಷವೂ ಕೂಡ ತಪ್ಪದೆ ನಡೆಸಿಕೊಂಡು ಬಂದಿದೆ. ಸುಮಾರು 8 ವರ್ಷಗಳಿಂದ ಪ್ರತಿ ಶಿವರಾತ್ರಿ ಹಬ್ಬದಂದು ಶ್ರೀ ಮಹಾತಪಸ್ವಿ ಫೌಂಡೇಶನ್ ನಮ್ಮ ಹೆಮ್ಮೆಯ ಸಂಸ್ಥೆಯಿಂದ ಕರ್ನಾಟಕದಾದ್ಯಂತ ಹಾಗೂ ಹೊರ ರಾಜ್ಯಗಳಲ್ಲೂ ಕೂಡ ಕೆಲವೊಂದು ವಿಶಿಷ್ಟವಾದಂತಹ ಅಭಿಯಾನಗಳು ನಡೆದುಕೊಂಡು ಬಂದಿದೆ. ಅದರಲ್ಲಿ ಮೊದಲನೆಯ ವರ್ಷ ಸಾವಿರ ವೃಕ್ಷ ಪ್ರಕೃತಿ ಸುಭಿಕ್ಷ ಎನ್ನುವಂತಹ ಅಭಿಯಾನದ ಅಡಿಯಲ್ಲಿ ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ಮತ್ತು ಶ್ರೇಷ್ಠವಾದಂತಹ ಬಿಲ್ವ ಪತ್ರೆಯ ಸಸಿಗಳನ್ನ ಶಿವನ ದೇವಾಲಯಗಳಲ್ಲಿ ಬಂದಂತಹ ಭಕ್ತರಿಗೆ ಉಚಿತವಾಗಿ ವಿತರಿಸುವ ಮೂಲಕ ನಮ್ಮ ಪ್ರಕೃತಿಯನ್ನ ರಕ್ಷಿಸುವಂತಹ ಕೆಲಸವನ್ನ ನಮ್ಮ ಫೌಂಡೇಶನ್ ಮಾಡಿತ್ತು. ಸುಮಾರು 5,000 ಬಿಲ್ವ ಪತ್ರೆಯ ವೃಕ್ಷದ ಸಸಿಗಳನ್ನ ಕರ್ನಾಟಕದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಉಚಿತವಾಗಿ ನಮ್ಮ ಸಂಸ್ಥೆ ನೀಡಲ್ಪಟ್ಟಿದೆ. ಮುಂದಿನ ವರ್ಷ ವಿಭೂತಿ ಧಾರಣೆ ಮತ್ತು ಪಾಪ ನಿವಾರಣೆ. ಅಂದ್ರೆ ವಿಭೂತಿಯನ್ನ ಧರಿಸುವುದರಿಂದ ನಮ್ಮ ಜನ್ಮ ಜನ್ಮದ ಪಾಪಗಳು ಕೂಡ ನಿವಾರಣೆಯಾಗುತ್ತವೆ ಎನ್ನುವಂತಹ ಒಂದು ಮಹತ್ವದ ಉದ್ದೇಶದಿಂದ ನಾವು ಶಿವರಾತ್ರಿ ಹಬ್ಬದಂದು ವಿಭೂತಿ ಧಾರಣೆ ಪಾಪ ನಿವಾರಣೆ ಎನ್ನುವಂತಹ ಒಂದು ಅಭಿಯಾನದ ಅಡಿಯಲ್ಲಿ ಕರ್ನಾಟಕದಾದ್ಯಂತ ಹಾಗೂ ಹೊರ ರಾಜ್ಯಗಳಲ್ಲಿ, ಅಂದರೆ ಮಹಾರಾಷ್ಟ್ರ ಮತ್ತು ತಮಿಳುನಾಡಿನ ಹೊಸೂರಿನಲ್ಲಿ ಕೂಡ ಈ ಅಭಿಯಾನವನ್ನು ಆಯೋಜಿಸಿದ್ದು, ಸುಮಾರು 10,000 ಶುದ್ಧ ವಿಭೂತಿಗಳನ್ನ ಶಿವನ ದೇವಾಲಯಕ್ಕೆ ಬಂದಂತಹ ಎಲ್ಲ ಭಕ್ತರಿಗೂ ಕೂಡ ಉಚಿತವಾಗಿ ನಮ್ಮ ಫೌಂಡೇಶನ್ ನೀಡಿತ್ತು. ಮುಂದಿನ ವರ್ಷ ರುದ್ರಾಕ್ಷ ಧಾರಣೆ ಸಂಸ್ಕಾರ ಪಾಲನೆ ಎನ್ನುವಂತಹ ಅಭಿಯಾನದ ಮುಖಾಂತರ ಪರಶಿವನಿಗೆ ಅತ್ಯಂತ ಪ್ರಿಯವಾದಂತಹ ರುದ್ರಾಕ್ಷಿಯನ್ನ ಶಿವನ ದೇವಾಲಯಗಳಿಗೆ ಆಗಮಿಸುವಂತಹ ಸಕಲ ಭಕ್ತರಿಗೂ ಕೂಡ ಉಚಿತವಾಗಿ ನೀಡುವ ಮುಖಾಂತರ ಈ ಅಭಿಯಾನವನ್ನ ಆಚರಿಸಲಾಯಿತು. ಸುಮಾರು 50,000 ರುದ್ರಾಕ್ಷಿಗಳನ್ನ ಇಡೀ ಕರ್ನಾಟಕದಾದ್ಯಂತ ಜೊತೆಗೆ ಹೊರ ರಾಜ್ಯಗಳಲ್ಲೂ ಸಹಿತ ಈ ಅಭಿಯಾನವು ಯಶಸ್ವಿಯಾಗಿ ನಡೆದುಕೊಂಡು ಬಂತು. ಈಗಾಗಲೇ ಹೇಳಿದ ಹಾಗೆ 50,000 ರುದ್ರಾಕ್ಷಿಗಳನ್ನ ನಾವು ಉಚಿತವಾಗಿ ಇಡೀ ಕರ್ನಾಟಕದಾದ್ಯಂತ ಹಂಚಿದ್ದೇವೆ. ಆ ಅಭಿಯಾನಕ್ಕೆ ರುದ್ರಾಕ್ಷಿ ಧಾರಣೆ ಸಂಸ್ಕಾರ ಪಾಲನೆ ಅಂತ ಹೆಸರಿದೆ. ಅಂದ್ರೆ ರುದ್ರಾಕ್ಷಿಯನ್ನ ಧರಿಸೋದ್ರಿಂದ ನಮ್ಮ ಸನಾತನ ಧರ್ಮದ ಸಂಸ್ಕೃತಿ, ಆಚಾರ ವಿಚಾರವನ್ನ ಉಳಿಸುವ ಒಂದು ಪ್ರಯತ್ನವನ್ನ ನಮ್ಮ ಫೌಂಡೇಶನ್ ಮಾಡಿತ್ತು.
ಅದಾದ ನಂತರ ಮುಂದಿನ ವರ್ಷದ ಒಂದು ಶಿವರಾತ್ರಿಗಾಗಿ ಪಾವನ ಜೀವನಕ್ಕೆ ಪರಶಿವನ ಮಂತ್ರಗಳು ಅನ್ನುವಂತಹ ಅಭಿಯಾನವನ್ನ ಮಾಡಿದ್ವಿ. ಪಾವನ ಜೀವನಕ್ಕೆ ಪರಶಿವನ ಮಂತ್ರಗಳು ಅಂದ್ರೆ ನಮ್ಮ ಜೀವನ ಪಾವನ ಆಗಬೇಕು ಅಂತಂದ್ರೆ ಆ ಪರಶಿವನ, ಆ ಪರಮಾತ್ಮನ ಕೃಪೆ ಇರ್ಬೇಕಲ್ವಾ? ಆ ಪರಮಾತ್ಮನ ಕೃಪೆ ಇರಬೇಕು ಅಂತಂದ್ರೆ ಪರಮಾತ್ಮನಿಗೆ ಪ್ರಿಯವಾದಂತಹ ಮಂತ್ರಗಳನ್ನ ಪಠಿಸುವುದರಿಂದ, ಜಪಿಸುವುದರಿಂದ ನಮ್ಮ ಜೀವನ ಪಾವನ ಆಗತ್ತೆ ಎನ್ನುವಂತ ಉದ್ದೇಶದಿಂದ ಶಿವನ ಗಾಯತ್ರಿ ಮಂತ್ರ, ಶಿವನ ಪಂಚಾಕ್ಷರಿ ಮಂತ್ರ, ಶಿವನ ಒಂದು ವಿಶೇಷವಾದಂತಹ ಮೃತ್ಯುಂಜಯ ಮಂತ್ರದ ಪ್ರತಿಗಳನ್ನ, ಸ್ಟಿಕ್ಕರ್ಗಳನ್ನ ಮಾಡಿ ಕರ್ನಾಟಕದಾದ್ಯಂತ ಸುಮಾರು 1 ಲಕ್ಷ ಸ್ಟಿಕ್ಕರ್ಗಳನ್ನ ಎಲ್ಲ ವಿವಿಧ ಶಿವನ ದೇವಾಲಯಗಳಲ್ಲಿ ಬಂದಂತಹ ಭಕ್ತರಿಗೆ ಉಚಿತವಾಗಿ ಅದನ್ನು ವಿತರಿಸುವ ಮೂಲಕ ಪ್ರತಿಯೊಬ್ಬ ಭಕ್ತರ ಜೀವನವೂ ಕೂಡ ಪಾವನವಾಗ್ಲಿ ಅಂತ ಹೇಳಿ ಪಾವನ ಜೀವನಕ್ಕೆ ಪರಮೇಶ್ವರನ ಮಂತ್ರಗಳು ಎನ್ನುವಂತ ಹೆಸರಿನಲ್ಲಿ 1 ಲಕ್ಷ ಉಚಿತ ಸ್ಟಿಕ್ಕರ್ಗಳನ್ನ, ಶಿವನ ಮಂತ್ರಗಳಿರುವಂತಹ ಸ್ಟಿಕ್ಕರ್ಗಳನ್ನ ಇಡೀ ಕರ್ನಾಟಕದಾದ್ಯಂತ ನಾವು ನಮ್ಮ ಫೌಂಡೇಶನ್ ಅದನ್ನ ಹಂಚಿತು. ಅದಾದ ನಂತರ ಅಷ್ಟೈಶ್ವರ್ಯಕ್ಕೆ ಶಿವಾಷ್ಟೋತ್ತರ ಶತನಾಮಾವಳಿ. ಅಂದ್ರೆ ಮನುಷ್ಯನಿಗೆ ಐಶ್ವರ್ಯ ಅನ್ನುವಂತಹದ್ದು ತುಂಬಾ ಮುಖ್ಯ, ಅದರಲ್ಲೂ ಕೂಡ ಅಷ್ಟೈಶ್ವರ್ಯ ಬಹು ಮುಖ್ಯ. ಹಾಗಾಗಿ ಎಲ್ಲರ ಬದುಕಿನಲ್ಲೂ ಕೂಡ ಆ ಮಹಾಲಕ್ಷ್ಮಿಯ ಅಷ್ಟೈಶ್ವರ್ಯಗಳು ಸಿಗಲಿ ಅನ್ನುವಂತಹ ಉದ್ದೇಶದಿಂದ ಕಳೆದ ವರ್ಷ ನಾವು ಅಷ್ಟೈಶ್ವರ್ಯಕ್ಕೆ ಶಿವ ಅಷ್ಟೋತ್ತರ ಶತನಾಮಾವಳಿ ಎನ್ನುವಂತಹ ಅಭಿಯಾನದ ಮುಖಾಂತರ ಶಿವನ 108 ನಾಮಾವಳಿಗಳು, ಅಂದ್ರೆ 108 ಹೆಸರುಗಳು ಇರುವಂತಹ ಒಂದು ಕಾರ್ಡ್ ಅನ್ನ ಮುದ್ರಿಸಿ ಅದನ್ನ ಕರ್ನಾಟಕದಾದ್ಯಂತ, ಜೊತೆಗೆ ಮಹಾರಾಷ್ಟ್ರ, ಹೊಸೂರು ಮತ್ತು ಕೇರಳ ರಾಜ್ಯಗಳಲ್ಲೂ ಕೂಡ ಅದನ್ನ ನಾವು ಶಿವನ ದೇವಾಲಯಗಳಲ್ಲಿ ಬಂದಂತ ಭಕ್ತರಿಗೆ ವಿತರಿಸಿದ್ವಿ. ಸುಮಾರು 50,000 ಶಿವನ ನಾಮಾವಳಿಗಳು ಇರುವಂತಹ ಕಾರ್ಡ್ಗಳನ್ನ ಉಚಿತವಾಗಿ ಕೊಟ್ಟು ಪ್ರತಿಯೊಬ್ಬರು ಕೂಡ ಪ್ರತಿನಿತ್ಯ ಶಿವನ 108 ನಾಮಾವಳಿಗಳನ್ನ ಸ್ಮರಿಸಿ ಜಪಿಸಿ ನಿಮ್ಮ ಜೀವನದಲ್ಲಿ ಅಷ್ಟೈಶ್ವರ್ಯಗಳನ್ನ ಪಡೀರಿ ಅಂತ ಹೇಳುವ ಮುಖಾಂತರವಾಗಿ ನಮ್ಮ ಫೌಂಡೇಶನ್ ವಿಶೇಷವಾದಂತ ಅಭಿಯಾನವನ್ನ ಮಾಡ್ತು. ಈ ಎಲ್ಲ ಅಭಿಯಾನಗಳು ಕಳೆದ 8 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೇವೆ. ಆದರೆ ಈ ವರ್ಷದ ಶಿವರಾತ್ರಿ ಇನ್ನೂ ಕೂಡ ಹೆಚ್ಚಿನದಾಗಿ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಒಂದು ಅದ್ಭುತವಾದಂತಹ ಮತ್ತು ವಿನೂತನವಾದಂತಹ ಅಭಿಯಾನವನ್ನ ಮಾಡ್ತಾ ಇದೆ. ಬಂಧುಗಳೇ, ಏನಪ್ಪಾ ಆ ಅಭಿಯಾನದ ಹೆಸರು ಅಂತಂದ್ರೆ ಶಿವರಾತ್ರಿಯ ಸಂಭ್ರಮ ಸ್ವಚ್ಛತೆಯ ಸಂಗಮ ಅಂತ. ಅಂದ್ರೆ ಪರಮಾತ್ಮನಿಗೆ ಸ್ವಚ್ಛತೆ ಅನ್ನುವಂಥದ್ದು ಬಹಳ ಮುಖ್ಯ. ಶಾಸ್ತ್ರಗಳು ಏನ್ ಹೇಳ್ತವೆ ಅಂತಂದ್ರೆ ಎಲ್ಲಿ ಸ್ವಚ್ಛತೆ ಇದೆಯೋ ಅಲ್ಲಿ ಸರ್ವೇಶ್ವರನಿದ್ದಾನೆ, ಎಲ್ಲಿ ಶುದ್ಧತೆ ಇದೆಯೋ ಅಲ್ಲಿ ಶಿವನಿದ್ದಾನೆ ಅಂತ. ಹಾಗಾಗಿ ಶಿವನ ದೇವಾಲಯಗಳನ್ನ ಸ್ವಚ್ಛತೆ ಕಾರ್ಯವನ್ನ ಮಾಡುವ ಮುಖಾಂತರ ಶಿವರಾತ್ರಿ ಹಬ್ಬದಂದು ಅನೇಕ ಭಕ್ತಾದಿಗಳು ಬೇರೆ ಬೇರೆ ಶಿವನ ದೇವಸ್ಥಾನಗಳಿಗೆ ಬರ್ತಾ ಇರ್ತಾರಲ್ವಾ, ಅಲ್ಲಿ ಆಗುವಂತಹ ಅಶುದ್ಧತೆಯನ್ನ ಕಡಿಮೆ ಮಾಡಲಿಕ್ಕೆ, ಶಿವನ ದೇವಾಲಯದ ಆವರಣವನ್ನ, ಪರಿಸರವನ್ನ ಶುದ್ಧವಾಗಿ ಶುಚಿಯಾಗಿ ಇಟ್ಕೊಳ್ಳಿಕ್ಕೆ ನಮ್ಮ ಫೌಂಡೇಶನ್ ಈ ವರ್ಷ ನಿರ್ಧಾರ ಮಾಡಿದ್ದು ಸುಮಾರು 63 ದೇವಾಲಯಗಳನ್ನ ಆಯ್ಕೆ ಮಾಡಿಕೊಂಡಿದೆ. ಆ 63 ದೇವಾಲಯಗಳಲ್ಲಿ ನಮ್ಮ ಸಂಸ್ಥೆಯ ಸ್ವಯಂ ಸೇವಾ ಕಾರ್ಯಕರ್ತರು, ಅಧಿಕಾರಿಗಳು, ಆಡಳಿತ ವರ್ಗದವರು, ಅಧ್ಯಕ್ಷರ ಆದಿಯಾಗಿ ಎಲ್ಲರೂ ಕೂಡ 63 ದೇವಾಲಯಗಳನ್ನ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಬೆಂಗಳೂರು, ಲಕ್ಷ್ಮೇಶ್ವರ, ಹುಬ್ಬಳ್ಳಿ, ಧಾರವಾಡ, ಹರಿಹರ, ಹೊಸೂರು, ಕೋಲಾರ, ರಾಯಚೂರು, ಗುಲ್ಬರ್ಗ ಹೀಗೆ ಅನೇಕ ಕಡೆಗಳಲ್ಲಿ ಅನೇಕ ದೇವಾಲಯಗಳನ್ನ ಆಯ್ಕೆ ಮಾಡಿಕೊಂಡು ಶಿವರಾತ್ರಿ ಹಬ್ಬದಂದು ಆ ಇಡೀ ಶಿವನ ದೇವಾಲಯವನ್ನ ಶುಚಿತ್ವವನ್ನಾಗಿ ಕಾಪಾಡಿಕೊಳ್ಳುವ, ಇಡೀ ದೇವಾಲಯವನ್ನ ಸ್ವಚ್ಛವಾಗಿ ಇಟ್ಕೊಳ್ಳುವಂತ ಸಂಕಲ್ಪವನ್ನ ಮಾಡಿದ್ದೇವೆ. ಹಾಗಾಗಿ ಈ ವರ್ಷದ ಶಿವರಾತ್ರಿಯ ಹಬ್ಬ ಸ್ವಚ್ಛತೆಯ ಹಬ್ಬವಾಗಲಿ, ಸ್ವಚ್ಛತೆಯಲ್ಲಿ ಆ ಪರಮಾತ್ಮನನ್ನ ಕಾಣೋಣ ಅಂತ ಹೇಳ್ತಾ ಈ ಒಂದು ವಿಶಿಷ್ಟವಾದ ಅಭಿಯಾನಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕು, ನೀವೆಲ್ಲ ಬಂದು ಸಹಕರಿಸಬೇಕು, ನೀವು ಕೂಡ ಈ ಸ್ವಚ್ಛತೆ ಕಾರ್ಯದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ಈ ನಮ್ಮ ಸಂಸ್ಥೆಯ ಯೂಟ್ಯೂಬ್ ಚಾನೆಲ್ ಮುಖಾಂತರ ಹಾಗೂ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಎಲ್ಲ ಆತ್ಮೀಯ ನಮ್ಮ ಮಹಾತಪಸ್ವಿ ಫೌಂಡೇಶನ್ ಸೇವಾಕರ್ತರೇನಿದ್ದೀರಿ, ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶಿವನ ದೇವಾಲಯದ ಸ್ವಚ್ಛತೆ ಕಾರ್ಯದಲ್ಲಿ ನಾವೆಲ್ಲ ಭಾಗಿಯಾಗೋಣ. ಆ ಶಿವನ ಕೃಪೆಗೆ ನಾವು ಪಾತ್ರರಾಗೋಣ, ಪರಿಸರವನ್ನ ರಕ್ಷಿಸೋಣ, ಪರಿಸರವನ್ನ ಸ್ವಚ್ಛವಾಗಿಡೋಣ. ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮುಂದಿನ ಜನಾಂಗಕ್ಕೆ ಭಾರತ ಸಂಸ್ಕೃತಿ, ಆಚಾರ ವಿಚಾರದ ಬಗ್ಗೆ ತಿಳಿಸಿಕೊಡೋಣ. ನಮ್ಮ ಸಂಸ್ಕೃತಿಗಳೇ ನಮ್ಮ ದೇವಾಲಯಗಳು, ನಮ್ಮ ಸಂಸ್ಕೃತಿಯೇ ನಮ್ಮ ದೇವಾಲಯ. ಹಾಗಾಗಿ ಇಂತಹ ದೇವಾಲಯಗಳನ್ನ ಸ್ವಚ್ಛವಾಗಿ, ಸುಂದರವಾಗಿ, ಅಚ್ಚುಕಟ್ಟಾಗಿ ಇಟ್ಟು ಮುಂದಿನ ಪೀಳಿಗೆಗೆ ಅದನ್ನ ಉಡುಗೊರೆಯಾಗಿ ನೀಡೋಣ ಅಂತ ಹೇಳ್ತಾ ಈ ಶಿವರಾತ್ರಿ ಹಬ್ಬ ಸ್ವಚ್ಛತೆಯ ಹಬ್ಬವಾಗಲಿ. ಈ ಶಿವರಾತ್ರಿಯ ಹಬ್ಬ ನಮ್ಮೆಲ್ಲರ ಮನೆ ಮನಗಳನ್ನ, ದೇವಾಲಯಗಳನ್ನ ಸ್ವಚ್ಛ ಮಾಡಲಿ ಅಂತ ಹೇಳಿ ಆಶಿಸ್ತಾ ಇದ್ದೇವೆ. ಎಲ್ಲರೂ ಬನ್ನಿ, ಸಹಕರಿಸಿ, ಕೈ ಜೋಡಿಸಿ. ಶುಭವಾಗಲಿ.